ತಂದನ್ನಿ ತಾನಾನಾನ ತಂದನ್ನಾನಿ ತಾನಾನಾನ ತಂದನ್ನಾನ ತಾನಾನಾನ ತಾನಾನಾನಾನ.
ಅಜ್ಜಿ ಕತೆ ಹೇಳಜ್ಜಿ.
ಹಾಯ್, ನಾನ್ ಮಮತಾ. ಇವತ್ತು ಒಂದು ವಿಶೇಷತೆ ಇದೆ. ಏನಪ್ಪಾ ಅಂದ್ರೆ, ನಮ್ಮ ಅಜ್ಜಿ ಇನ್ನೊಂದು ಅಜ್ಜಿ ಕತೆ ಹೇಳ್ತಾಳಂತೆ. ಅದ್ರಲ್ಲಿ ಖರ್ಜೂರ ಕೂಡ ಇದೆಯಂತೆ. ಹಾಗಾದ್ರೆ ತಡ ಮಾಡೋದು ಬೇಡ, ಬನ್ನಿ ಕೇಳೋಣ.
ಮಕ್ಳ, ಇವತ್ತು ಖರ್ಜೂರದ ಕತೆ ಹೇಳ್ತೀನಿ.
ಖರ್ಜೂರದ ಕತೆ ಅಜ್ಜಿ, ಹೇಳಜ್ಜಿ.
ಹೇಳ್ತೀನಿ ಕೇಳ್ ಮಗು. ಒಂದೂರಲ್ಲಿ ಬಡ ಮುದುಕಿ ಒಬ್ಳಿದ್ಲು. ಅವಳಿಗೆ ಮೂರ್ ಜನ ಹೆಣ್ಮಕ್ಳಿದ್ರು. ಗಂಡು ದಿಕ್ಕಿಲ್ಲದ ಮನೆಯಾಗಿದ್ರಿಂದ ಮುದುಕಿನೇ ಕೆಲಸ ಮಾಡ್ಬೇಕಾಗಿತ್ತು. ಆ ಮುದುಕಿ ಪ್ರತಿದಿನ ಊರ ಹೊರಗಿನ ಖರ್ಜೂರದ ಮರದ ಬಳಿಗ್ ಬಂದು ನೆಲದ ಮೇಲೆ ಬಿದ್ದಿರುವಂತಹ ಖರ್ಜೂರಗಳನ್ನೆಲ್ಲ ಆಯ್ತ್ಕೊಂಡು ಹೋಗ್ತಿದ್ಲು. ಅದನ್ನ ಮಾರಿ ತನ್ನ ಜೀವನವನ್ನ ಸಾಗಿಸ್ತಾ ಇದ್ಲು. ಒಂದು ದಿನ ಬೆಳಗ್ಗೆ ಅವಳು ಖರ್ಜೂರದ ಮರದ ಬಳಿ ಬಂದಾಗ ನೆಲದ ಮೇಲೆ ಒಂದು ಖರ್ಜೂರವೂ ಇರ್ಲಿಲ್ಲ. ಯಾರೋ ಕಳ್ಳರು ಬಂದು ಕತ್ಕೊಂಡ್ ಹೋಗಿದ್ದಾರೆ ಅಂತ ಭಾವಿಸಿದ ಅಜ್ಜಿ, ಯಾರು ನನ್ನ ಖರ್ಜೂರ ಕತ್ಕೊಂಡ್ ಹೋಗಿರೋದು, ಅವರು ಹಾಳಾಗ್ ಹೋಗ್ಲಿ ಅಂತ ಶಾಪ ಹಾಕ್ಬಿಟ್ಲು.
ಅಯ್ಯೋ, ಶಾಪ ಹಾಕ್ಬಿಟ್ಲು ಅಜ್ಜಿ.
ಹೂ ಮಗು. ಆಗ ಆ ಮರದ ಮೇಲಿಂದ ಜೋರಾಗಿ ಬುಸುಗುಟ್ಟುವ ಶಬ್ದ ಕೇಳ್ಬಂತು. ಮುದುಕಿ ನಿಧಾನವಾಗಿ ತಲೆ ಎತ್ತಿ ನೋಡಿದ್ಲು. ಅಲ್ಲೊಂದು ದೊಡ್ಡ ಹಾವು ಕುಳಿತಿತ್ತು.
ಅಯ್ಯಯ್ಯೋ, ಹಾವ ಅಜ್ಜಿ.
ಹೂ ಮಗು, ಹಾವು. ಆಗ ಅವಳು ಹೆದ್ರಿ, ಕ್ಷಮಿಸು ಹಾವೇ, ಖರ್ಜೂರ ತಗೊಂಡಿದ್ದು ನೀನು ಅಂತ ಗೊತ್ತಾಗ್ಲಿಲ್ಲ, ನಾನು ಬಡವಿ, ಎಲ್ಲಿ ಒಂದ್ ಖರ್ಜೂರ ಕೆಳಗಾಕು, ನಿನ್ನ ಸೇವೆ ಮಾಡೋದಕ್ಕೆ ನನ್ನ ದೊಡ್ಡ ಮಗಳನ್ನ ಕಳಿಸ್ತೀನಿ ಅಂತ ಹೇಳಿದ್ಲು. ಆಗ ಟಪ್ಪೆಂದು ಒಂದ್ ಖರ್ಜೂರವನ್ನ ಕೆಳಗ್ ಹಾಕ್ತು ಆ ಹಾವು. ಮುದುಕಿ ಅದನ್ನ ಎತ್ತಿ ಬುಟ್ಟಿ ಒಳಗ್ ಹಾಕೊಂಡ್ಲು. ಎಲ್ಲಿ ಇನ್ನೊಂದ್ ಖರ್ಜೂರ ಹಾಕು, ನನ್ನ ಎರಡನೇ ಮಗಳನ್ನು ನಿನ್ನ ಸೇವೆ ಕಳಿಸ್ತೀನಿ ಅಂತ ಹೇಳಿದ್ಲು. ಆಗ ಎರಡು ಖರ್ಜೂರಗಳು ಕೆಳಗ್ ಬಿದ್ವು. ಮುದುಕಿಗೆ ಆನಂದವಾಯ್ತು. ಅವಳು ಅವನ್ನೂ ಬುಟ್ಟಿಗ್ ಸೇರ್ಸಿ, ಈ ಹಾವಿಗೆ ಮೋಸ ಮಾಡೋದು ಬಹಳ ಸುಲಭ ಅಂತ ಯೋಚಿಸುತ್ತಾ, ಎಲ್ಲಿ ಇನ್ನೊಂದ್ ಖರ್ಜೂರ ಹಾಕು, ನನ್ನ ಕಿರಿ ಮಗಳನ್ನು ಕಳಿಸ್ತೀನಿ ಅಂತ ಹೇಳಿದ್ಲು.
ಅಯ್ಯೋ, ಏನಜ್ಜಿ ಈ ಮುದುಕಿ ಹಿಂಗ ಆಸೆ ಪಡ್ತಾಳೆ?
ಹೂ ಮಗು, ಕತೆ ಮುಂದ್ ಹೇಳ್ತೀನಿ ಕೇಳು. ಹಿಂಗ್ ಹೇಳ್ತಾ ಇದ್ದ ಹಾಗೆ ಆ ಹಾವು ಜೋರಾಗಿ ಆ ಮರವನ್ನ ಕುಲುಕಾಡಿ ನೂರಾರು ಖರ್ಜೂರಗಳು ಪಟ ಪಟ ಅಂತ ಕೆಳಗ್ ಬಿದ್ವು. ಮುದುಕಿ ಅವೆಲ್ಲವನ್ನ ಬುಟ್ಟಿಗೆ ಹಾಕೊಂಡು ಬೇಗ ಬೇಗನೆ ತನ್ನ ಗುಡಿಸಲತ್ತ ನಡೆದ್ಲು. ದಾರಿಯಲ್ಲಿ ಒಂದು ಎಮ್ಮೆ ಸಿಕ್ತು. ಅದು ಕೇಳ್ತು, ಮುದುಕಿ ಅಷ್ಟೊಂದು ಖರ್ಜೂರ ಎಲ್ ಸಿಕ್ತು ನಿಂಗೆ?
ಆಗ ಮುದುಕಿ ಒಂದು ಖರ್ಜೂರವನ್ನ ಎಮ್ಮೆ ಕೊಟ್ಟು, ಎಮ್ಮೆ ಅದನ್ನೆಲ್ಲ ಕೇಳ್ಬೇಡ, ಯಾವ್ದಾದ್ರೂ ಹಾವು ಬಂದು ಮುದುಕಿ ಈ ಕಡೆ ಹೋದ್ಲಾ ಅಂತ ಕೇಳಿದ್ರೆ ಇಲ್ಲ ಅಂತ ಹೇಳೋ ಅಂತ ಹೇಳಿ ಮುದುಕಿ ಮುಂದೆ ಹೊರಟ್ಲು. ದಾರಿಯಲ್ಲೊಂದು ಹುಲ್ಲು ಮೇಯ್ತಿದ್ದ ಹಸು, ಮುದುಕಿ ಅಷ್ಟೊಂದು ಖರ್ಜೂರ ಎಲ್ ಸಿಕ್ತು ನಿಂಗೆ ಅಂತ ಕೇಳ್ತು. ಆಗ ಆ ಮುದುಕಿ ಅದ್ರ ಬಾಯಿಗೂ ಒಂದು ಖರ್ಜೂರನ ತುರ್ಕಿ, ಹಸುವೆ ಯಾವ್ದಾದ್ರೂ ಹಾವು ಬಂದು ಮುದುಕಿ ಈ ಕಡೆ ಹೋದ್ಲಾ ಅಂತ ಕೇಳಿದ್ರೆ ಇಲ್ಲ ಅಂತ ಹೇಳು ಅಂತ ಹೇಳಿದ್ಲು ಆ ಹಸುಗೆ. ಆ ಹಸು ಆಗ್ಲಿ ಅಂತ ಹೇಳ್ತು. ಮುಂದೆ ಸಣ್ಣ ಹುಡುಗನೊಬ್ಬ ಸಿಕ್ದ. ಆ ಮುದುಕಿ ಅವನ್ ಕೈಯಲ್ಲೂ ಒಂದ್ ಖರ್ಜೂರ ಇಟ್ಟು, ಹಾವು ಬಂದು ಮುದುಕಿ ಕಡೆ ಹೋದ್ಲಾ ಅಂತ ಕೇಳಿದ್ರೆ ಇಲ್ಲ ಅಂತ ಹೇಳು ಅಂತ ಹೇಳ್ಕೊಟ್ಲು. ಅಷ್ಟು ಹೊತ್ತಿಗೆ ಅವಳ ಗುಡಿಸಲು ಸಿಕ್ತು. ಹಾವಿನಿಂದ ತಪ್ಪಿಸ್ಕೊಂಡು ಬಂದು ಆಯಾಸದಿಂದ ಅವಳು ಸ್ವಲ್ಪ ಹೊತ್ತು ಮಲಗಿಕೊಂಡ್ಲು. ಇತ್ತ ಹಾವು ಮುದುಕಿಯ ಹಿಂದೆಯೇ ಹೊರಡ್ತು. ದಾರಿಯಲ್ಲಿ ಎಮ್ಮೆ ಸಿಕ್ತು. ಖರ್ಜೂರದ ಬೀಜವನ್ನ ನೋಡಿ ಹಾವು ಎಮ್ಮೆಯನ್ನ ಕೇಳ್ತು, ನಿನ್ನ ಎದುರು ಖರ್ಜೂರವನ್ನ ನಾನ್ ನೋಡಿದೀನಿ, ಸುಳ್ಳು ಹೇಳಿದ್ರೆ ನಿನ್ನ ನುಂಗು ಬಿಡ್ತೀನಿ, ಹೇಳು ಮುದುಕಿಯೊಬ್ಳು ಈ ಕಡೆ ಹೋದ್ಲಾ ಅಂತ ಹೇಳ್ತಾ ಬುಸುಗುಟ್ಟಿತು. ಎಮ್ಮೆ ಹೆದ್ರಿ ಹೌದು ಅಂತ ಹೇಳ್ತು. ಇನ್ನು ಸ್ವಲ್ಪ ಮುಂದೆ ಹಸು ಖರ್ಜೂರವನ್ನ ಜಗಿಯುತ್ತಾ ನಿಂತಿತ್ತು. ಖರ್ಜೂರದ ರಸ ಅದ್ರ ಬಾಯಿಂದ ಸೋರ್ತಿತ್ತು. ಅದನ್ನ ಕಂಡ ಹಾವು, ನಿಜ ಹೇಳು, ಮುದುಕಿಯೊಬ್ಳು ಈ ಕಡೆ ಹೋದ್ಲಾ? ನಿನ್ನ ಬಾಯಿಯಿಂದ ಖರ್ಜೂರದ ರಸ ಸೋರ್ತಿರೋದು ನಂಗೆ ಕಾಣಿಸ್ತಾ ಇದೆ ಅಂತ ಬುಸುಗುಡ್ತು. ಹಸು ಬೆದ್ರಿ ಹೌದು ಅಂತ ಹೇಳ್ತು. ಹಾವು ಮುಂದೆ ಹೋಯ್ತು. ಆಗ ಹುಡುಗ ಖರ್ಜೂರವನ್ನ ಬಾಯಲ್ಲಿಟ್ಕೊಂಡು ಕಚ್ಚುತ್ತಾ ನಿಂತಿದ್ದ. ಏ ಹುಡುಗ, ಮುದುಕಿಯೊಬ್ಳು ಈ ಕಡೆ ಹೋದ್ಲಾ, ನಿಜ ಹೇಳು, ಇಲ್ಲ ಅಂದ್ರೆ ನೀನು ಬದುಕಿ ಉಳಿಯಲ್ಲ ಅಂತ ಹಾವು ಬುಸುಗುಡ್ತು. ಹುಡುಗ ಭಯದಿಂದ ಮುದುಕಿಯ ಮನೆ ತೋರಿಸ್ದ. ಹಾವು ಮುದುಕಿಯ ಮನೆಯೊಳಗ್ ಹೋದಾಗ ಮುದುಕಿ ಒಳ್ಳೆ ನಿದ್ದೆ ಮಾಡ್ತಾ ಇದ್ಲು. ಮೋಸ ಮಾಡೋಕ್ ನೋಡಿದ ಮುದುಕಿಗೆ ಸರಿಯಾಗಿ ಪಾಠ ಕಲಿಸ್ಬೇಕು ಅಂತ ಆ ಹಾವು ಅವಳ ಮೈ ಸುತ್ತಲೂ ಸುತ್ಕೊಂಡ್ಬಿಡ್ತು.
ಪಾ, ಆಮೇಲೇನಾಯ್ತು ಅಜ್ಜಿ?
ಆಮೇಲೆ ಆ ಮುದುಕಿಗೆ ಇನ್ನು ತಾನು ಬದುಕುಳಿಯೋದು ಕಷ್ಟ ಅಂತ ಅನ್ಸಿ, ಹಾವೇ ಹಾವೇ ನನ್ನ ದೊಡ್ಡ ಮಗಳ ಮದ್ವೆ ಮಾಡಿ ಕೊಡ್ತೀನಿ, ನನ್ನ ಬಿಡು ಅಂತ ಕೂಗುಬಿಟ್ಲು. ಹಾವು ಅವಳನ್ನ ಬಿಡ್ತು. ಮುದುಕಿ ದೊಡ್ಡ ಮಗಳನ್ನ ಕರೆದು, ನಾನು ಉಳಿಬೇಕಾದ್ರೆ ನೀನು ಹಾವನ್ನ ಮದ್ವೆ ಆಗ್ಬೇಕು ಅಂತ ಹೇಳಿದ್ಲು. ಥೂ, ನಾನ್ ಹಾವನ್ನ ಮದ್ವೆ ಆಗೋಲ್ಲ ಅಂದ್ಲು. ಆಗ ಎರಡನೆಯವಳು, ಅಸಹ್ಯ, ಅದನ್ಯಾರ್ ಮದ್ವೆ ಆಗ್ತಾರೆ ಅಂತ ಹೇಳಿದ್ಲು. ಆದ್ರೆ ಕಿರಿಯೋಳು ಮಾತ್ರ, ಅಮ್ಮ ನಿನ್ನನ್ನ ಉಳಿಸೋದಕ್ಕೆ ನಾನು ಹಾವನ್ನ ಮದ್ವೆ ಆಗ್ತೀನಿ ಅಮ್ಮ ಅಂತ ಹೇಳಿದ್ಲು.
ಇಷ್ಟು ಒಳ್ಳೆಯವಳಲ್ವಾ ಅಜ್ಜಿ ಕೊನೆ ಮಗಳು?
ಹೋ ಮಗು, ಆ ಮುದುಕಿ ಕಿರಿಯವಳಿಗೂ ಹಾವಿಗೂ ಊರ ಮುಂದಿನ ದೇವಸ್ಥಾನದಲ್ಲಿ ಮದ್ವೆ ಮಾಡಿಸಿದ್ಲು. ಕಿರಿಯ ಹುಡುಗಿ ಹಾವನ್ನ ಗಂಡ ಅಂತಾನೆ ಸ್ವೀಕರಿಸಿ ದಿನಾಲು ಅಡುಗೆ ಮಾಡೋದು, ಊಟ ಬಡಿಸೋದು, ಹೀಗೆ ಸೇವೆಯನ್ನ ಮಾಡ್ತಾ ಇದ್ಲು. ಆದ್ರೆ ಅವಳ ಅಕ್ಕಂದಿರು, ನಿನ್ ಗಂಡ ಹಾವು, ಆದ್ರಿಂದ ನಿಮ್ಗೆ ಹುಟ್ಟೋದೆಲ್ಲ ಹಾವಿನ ಮೊರಿಗಳು ಅಂತ ಹಾಸ್ಯ ಮಾಡಿ ನಗ್ತಾ ಇದ್ರು. ಆದ್ರೆ ಕಿರಿಯ ಮಗಳಿಗೆ ಇವರ ಮಾತು ಬೇಸರವಾದ್ರೂ ಸುಮ್ನೆ ನಗ್ತಾ ಇದ್ಲು. ಸದಾ ನಗುತ್ತಿದ್ದ ಕಿರಿಯವಳನ್ನ ನೋಡಿ ಇದ್ರಲ್ಲೇನೋ ಗುಟ್ಟಿರ್ಬೇಕೆಂದು ಮುದುಕಿ ಒಂದ್ ರಾತ್ರಿ ಕಿರಿಯವಳ ಕೊಠಡಿಯ ಕಿಟಕಿಯಲ್ಲಿ ಬಗ್ಗಿ ನೋಡಿದ್ಲು. ಅವಳು ನೋಡು ನೋಡುತ್ತಿದ್ದ ಹಾಗೆ ಹಾವಿನ ಬುಟ್ಟಿಯಿಂದ ರಾಜ್ಕುಮಾರ್ನೊಬ್ಬ ಮೇಲೆದ್ದು ಬಂದ. ಅವನು ಕಿರಿಯವಳ ಬಳಿ ಸಾರಿ ಅವಳ ಕೈ ಹಿಡ್ದ. ಗಂಡ ಹೆಂಡತಿ ಸಂತೋಷದಿಂದ ಮಾತನಾಡ್ತಿರುವಾಗ ಮುದುಕಿ ಸರಕ್ಕನೆ ಅಂತ ಬಳಿಗ್ ಬಂದು ಹಾವಿನ ಚರ್ಮವನ್ನ ಎತ್ತಿ ಬೆಂಕಿಗೆ ಹಾಕ್ಬಿಟ್ಲು. ಅಂದಿನಿಂದ ಹಾವಿನ ರಾಜ್ಕುಮಾರ ಮನುಷ್ಯನ ರೂಪದಲ್ಲಿಯೇ ಉಳ್ದ. ತಂಗಿಗೆ ಸಿಕ್ಕಿದ್ದ ರೂಪುವಂತ ಗಂಡನನ್ನ ನೋಡಿ ಅಕ್ಕಂದಿರು ಅಸೂಹೆ ಪಡ್ತಿದ್ರು. ಆದ್ರೆ ತಂಗಿ ಮತ್ತು ರಾಜ್ಕುಮಾರ ಬೇರೆ ಮನೆ ಮಾಡ್ಕೊಂಡು ಸುಖವಾಗಿ ಬದುಕಿದ್ರು. ನೀತಿ: ಕೆಲವೊಮ್ಮೆ ನಾವು ತಿರಸ್ಕಾರ ಮಾಡುವ ವ್ಯಕ್ತಿಯಲ್ಲಿ ನಮಗೆ ಅರಿವಿಲ್ಲದ ಶಕ್ತಿ, ಸಾಮರ್ಥ್ಯ ಅಡಗಿರಬಹುದು. ಹಾಗಾಗಿ ಯಾರನ್ನು ತಿರಸ್ಕಾರ ದೃಷ್ಟಿಯಿಂದ ನೋಡೋದು ಸರಿಯಲ್ಲ. ಯಾರನ್ನೇ ಆದ್ರೂ ಕಡೆಗಣನೆ ಮಾಡುವ ಮುನ್ನ ನೂರು ಸಲ ಆಲೋಚಿಸೋದು ಒಳಿತು.
ತಂದನ್ನಿ ತಾನಾನಾನ ತಂದನ್ನಾನಿ ತಾನಾನಾನ ತಂದನ್ನಾನ ತಾನಾನಾನ ತಾನಾನಾನಾನಾನಾನಾ.